ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಲ್ಲಮ ಪ್ರಭುದೇವರ ವಚನ ಹೀಗಿದೆ. ಸತ್ಯವಿಲ್ಲದವರೊಡನೆ ಸಹಸ್ರಕ್ಕೊಮ್ಮೆ ನುಡಿಯಲಾಗದು, ಲಕ್ಷಕ್ಕೊಮ್ಮೆ ನುಡಿಯಲಾಗದು, ಕೋಟಿಗೊಮ್ಮೆ ನುಡಿಯಲಾಗದು. ಸುಡಲವಂದಿರೊಡನೆ ಮಾರಿ ಹೋರಲಿ ಗುಹೇಶ್ವರ, ನಿಮ್ಮ ಶರಣರಲ್ಲದವರೊಡನೆ ಬಾಯಿದೆರೆಯಲಾಗದು. ಈ ವಚನದ ಸಾರ ಹೀಗಿದೆ. ಸತ್ಯದ ನಿಲವನರಿಯದ ಅಜ್ಞಾನಿಗಳೊಂದಿಗೆ ಮಾತನಾಡುವುದರಿಂದ ಯಾವ ಪ್ರಯೋಜನವೂ ಇಲ್ಲ. ಆದ್ದರಿಂದ ಅವರು ಸಹಸ್ರ, ಲಕ್ಷ, ಕೋಟಿ ಸಂಖ್ಯೆಯಲ್ಲಿ ಮಾತುಗಳನ್ನಾಡಿದರೂ ಮಾತನಾಡಬಾರದು. ಅವರೊಡನೆ ಮಾತಾಡಿದವರಿಗೆ ಹಾಳಾಗಿ ಹೋಗುವುದೊಂದೇ ಮಾರ್ಗ. ಶರಣರಲ್ಲದ ಯಾರಲ್ಲಿಯೂ ಬಾಯಿ ತೆಗೆದು ಬೇಡುವುದನ್ನಾಗಲಿ ಕೈಚಾಚುವುದನ್ನಾಗಲಿ ಮಾಡಬಾರದು ಎಂಬ ಅಲ್ಲಮ ಪ್ರಭುಗಳ ಸ್ಪಷ್ಟ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ಉನ್ನತಿಯಲ್ಲಿ ಶ್ರಮದ ಪಾಲೇ ದೊಡ್ಡದು. ಶ್ರಮಕ್ಕೆ ಅದೃಷ್ಟವನ್ನು ಆಕರ್ಷಿಸುವ ಶಕ್ತಿಯಿದೆ. ಶ್ರಮದೊಂದಿಗೆ ಶ್ರದ್ಧೆಯೂ ಇದ್ದಾಗ ಅದೃಷ್ಟ ತಾನಾಗಿಯೇ ಬಂದು ಸೇರಿಕೊಳ್ಳುತ್ತದೆ. ಕತ್ತಲಿನ ನಂತರ ಬೆಳಕಿದೆ ಎಂಬ ವಿಶ್ವಾಸ ಹಾಗೂ ಬೆಳಕಿನ ಹಿಂದೆ ಕತ್ತಲಿದೆ ಎಂಬ ಎಚ್ಚರಿಕೆ ಇದ್ದಾಗ ಮಾತ್ರ ನಮ್ಮ ಬದುಕು ಸುಂದರವಾಗುತ್ತದೆ. ಶರಣು ಶರಣಾರ್ಥಿಗಳು.